ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮಾಜದವರ ಮೇಲೆ ನಡೆದ ಲಾಠಿ ಚಾರ್ಜ್ ಖಂಡಿಸಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜದಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದಿಂದ ನಡೆದ ಪ್ರತಿಭಟನಾ ಮೆರವಣಿಗೆಯು ಪಾದಗಟ್ಟಿ, ಪುರಸಭೆ, ಶಿಗ್ಲಿ ನಾಕದ ಮುಖಾಂತರ ಸಾಗಿ ಹೊಸ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಪಾಳ ಬಾದಾಮಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ವಿ ಮಾಗಡಿಯವರು ಮಾತನಾಡಿ, ಪಂಚಮಸಾಲಿಗಳೆಂದರೆ ಸಹೃದಯಿಗಳು, ಕರುಣಾ ಮನೋಭಾವವುಳ್ಳವರು. ಹೊಲದಲ್ಲಿ ಬಿತ್ತಿದ ಬೆಳೆಗಳನ್ನು ಇತರರಿಗೆ ಹಂಚಿದ ನಂತರ ನಮ್ಮ ಮನೆಗಳಿಗೆ ತೆಗೆದುಕೊಂಡು ಹೋಗುವವರು ನಾವು. ಇಂತಹ ಪಂಚಮಸಾಲಿಗಳ ಮೇಲೆ ಆರೋಪ ಮಾಡುವುದು ಬಿಟ್ಟು ಬಿಡಿ. ನಮ್ಮನ್ನು ಎದುರು ಹಾಕಿಕೊಳ್ಳುವ ಕೆಲಸ ಮಾಡಬೇಡಿ. ಮುಂದಿನ ದಿನಮಾನಗಳಲ್ಲಿ ಪಶ್ಚಾತ್ತಾಪ ಪಡಬೇಕಾದೀತು. ರಾಜ್ಯದ ಶಾಸಕರೇ, ಎಚ್ಚರವಿರಲಿ. ನಮ್ಮನ್ನು ಎದುರು ಹಾಕಿಕೊಂಡರೆ ನಿಮಗೆ ಉಳಿಗಾಲವಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಮೊನ್ನೆ ತಾನೇ ನೀವೇನು ಹೇಳಿದ್ರಿ, ಏನಂತಂದ್ರೆ ಕಲ್ಲು ತೋರಾಟ ಮಾಡಿದ್ರು, ಚಪ್ಪಲಿ ನೀವು ಹೋಗಿದ್ರ ಅಂತೇಳಿ. ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ನೋಡ್ರಿ, ನಾ ಬಂದೆ ಬಹುತೇಕ ಬಂದಂತರ ಪೈಕಿ ನೋಡ್ರಿ, ಯಾರು ಅಂಥವ್ರು ಏನ್ರ ಪಂಚಮಸಾಲಿಗಳು ಎಲ್ಲಾರು ನಾವು ಮುಂಜಾನಿಂದ ಸಂಜೆ ಮಟ್ಟ ಹೊಲ್ದಾಗ ದುಡ್ದು ರಾತ್ರಿ ಬಂದು ಉಂಡು ಮುಕ್ಕೊಳ್ಳಂತ ಪಂಚಮಸಾಲಿಗಳು ನಾವು. ಯಾರ ಮ್ಯಾಗೂ ಕಲ್ಲು ಒಯ್ಸಿದ್ನೆ, ಕಿಡಿಗೇಡ್ತನ ಮಾಡಿದ್ನೆ, ಇಂಥದ್ದೇನು ಉದಾಹರಣೆಗಳಿಲ್ಲ. ರಾಜ್ಯದಾಗ ನೋಡಿದ್ರು ನೀವು ಪಂಚಮಸಾಲಿಗಳ ಮೇಲೆ ಎಲ್ಲ ನೋಡ್ರಿ, ನೀವು ಸಮಾಜದವ್ರ ಮ್ಯಾಗ ಕೆಲವೇ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಘಟನೆಗಳ ಕೇಸ್ ಬಿಟ್ರೆ ನಮ್ಮ ಸಮಾಜದವರು ಯಾವ್ದಾರ ಬಸ್ ಬೆಂಕಿ ಹಚ್ಚಿದ್ನೆ, ಸರ್ಕಾರಿ ಆಸ್ತಿ ಪಾಸ್ತಿ ಹಾಳು ಮಾಡಿದಂಥ ಪಂಚಮಸಾಲಿಗಳಲ್ಲ. ಯಾಕಂದ್ರೆ ಪಂಚಮಸಾಲಿಗಳನ್ನ ಒಂದು ತುತ್ತು ರೊಟ್ಟ್ಯಾಗ ಮತ್ತೊಬ್ರಿಗೆ ಕೊಟ್ಟು ತಿನ್ನಂತ ಪಂಚಮಸಾಲಿಗಳು ನಾವು. ಹೊಲದಾಗ ಬಿತ್ತಿ ಬೆಳೆದಂಥ ಬೆಳೆನ ಕಂಬಾರಿಗೆ, ಕುಂಬಾರಿಗೆ, ಮನೆ ಕೆಲಸಗಾರರಿಗೆ ಕೊಟ್ಟು ಉಳ್ದಿದ್ದನ್ನ ತೊಂಬರಂತ ಪಂಚಮಸಾಲಿಗಳಿಗೆ ಮೇಲೆ ನೀವು ತಪ್ಪು ಆರೋಪ ಮಾಡೋದು ಬಿಡ್ರಿ. ನೀವೇನಾರ ಪಂಚಮಸಾಲಿಗಳನ್ನ ಕೆಣಕಿ ತಿಣ್ಕಾಕ್ ಹೋಗ್ಬೇಡ್ರಿ. ನೀವು ಪಂಚಮಸಾಲಿಗಳನ್ನ ಕೆಣಕಾಕ್ ಹಚ್ಚಿದ್ರಿ, ಮುಂದಿನ ಎಲೆಕ್ಷನ್ ಯಾವ್ದೋ ಸರ್ಕಾರ ಇರ್ಲಿ, ತಿಣ್ಕಾಕ್ ಇಡೀ ರಾಜ್ಯ ಸಂಘದಿಂದ ಕರೆ ಕೊಟ್ಟು ನಾವು ಮಾಡೇ ಮಾಡ್ತೇವೆ. ನಾವೇನು ಇಷ್ಟಕ್ಕ ಇದನ್ನೇನು ಹೋರಾಟ ಬಿಡಂಗಿಲ್ಲ, ಇಷ್ಟಕ್ಕ ಹೋರಾಟ ಬಿಡಂಗಿಲ್ಲ. ನಿನ್ನೆ ತಾನೇ ವೀರಶೈವ ಲಿಂಗಾಯತ ಪಂಚಮಸಾಲಿ ರಾಜ್ಯ ಸಂಘದಿಂದ ಕರೆ ಕೊಟ್ಟರ. ರಾಜ್ಯದಾದ್ಯಂತ ಇವತ್ತ ದಿಢೀರ್ನ ಇವತ್ತು ಮಾಡಿದಂತ ಹೋರಾಟ ಸಾಂಕೇತಿಕ ಇದು. ನಿಮಗೇನ ಅನ್ಸಿರ್ಬೋದು, ಸರ್ಕಾರದಾಗ ಅವ್ರೊಂದು ಗುಂಪು ಇವ್ರೊಂದು ಗುಂಪು ಅದಾರ, ಇವ್ರೇನ್ ಮಾಡ್ತಾರ ಬಿಡು, ಒಂದ್ ಸೈಡ್ ಅವ್ರು ಆದ್ರ ಒಂದ್ ಸೈಡ್ ಇವ್ರು ಅಂತೇಳಿ ನೀವೇನ್ ಅನ್ಕೊಂಡ್ರಿ. ಸಮಾಜದ ಬಂದಾಗ ಯಾರ ಸಪೋರ್ಟ್ ಮಾಡ್ದ ಹೋದ್ರ ಯಾವ್ದೋ ಶಾಸಕ ಇರ್ಲಿ ಅವ, ಪಂಚಮಸಾಲಿ ಇರಲಿ, ಇನ್ನೊಬ್ಬ ಇರಲಿ, ನಿನ್ನ ಮುಂದಿನ ಸಲ ಮುಂದೆ ಕುಂದ್ರಸೋದ ಪಂಚಮಸಾಲಿಗಳ ಗೊತ್ತೈತಿ. ನಾವು ಯಾಕ ಇವಾಗ ಪಕ್ಷಾತೀತವಾಗಿ ಯಾಕೆ ಕರ್ದೇವಿ ಅಂತಂದ್ರೆ, ನನಗೆ ಬಳಿಗಾರ್ ಸರ್ ಮಾತಾಡಿದ್ದು ಭಾಳ ಖುಷಿ ಅನ್ನಿಸ್ತು. ಏನೇ ಇರಲಿ, ಯಾವ್ದೋ ಸಮಾಜದಾಗಿರ್ಲಿ, ಸಮಾಜ ಅಂತ ಬಂದಾಗ ತಪ್ಪು ದಾರಿಗೆ ಒಯ್ಯಂತ ಕೆಲಸನ ಯಾರು ಮಾಡಕ್ ಹಚ್ಚಬಾರ್ದು. ಹೇಳಿದ್ರು ಸರ್, ಯಾರ್ದೋ ಇರಲಿ, ಇವತ್ತು ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ಇನ್ನೊಂದು ಸರ್ಕಾರ ಇರಲಿ, ಮಾಡಿದ್ದನ್ನ ನಾವು ಅದನ್ನ ಹೇಳ್ಬೇಕಾಕೈತಿ. ಈಗ ನೋಡಿ, ಆ ಸರ್ಕಾರದಾಗ ಅದಾರಂದ್ರು ಬಳಿಗಾರ್ ಸರ್ ಮುಖಾಂತರ ಅಲ್ಲಿರುವಂಥ ಸರ್ಕಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಮುಖಾಂತರ ಅದನ್ನ ಸರ್ಕಾರಕ್ಕೆ ಮಾನ್ಯ ಸಿದ್ದರಾಮಯ್ಯ.